ಓಂ ಶಾಂತಿ. ಇವತ್ತಿನ ಟಾಪಿಕ್ ಆಗಿದೆ ರೀ ಶಾಂತಿ ಬಗ್ಗೆ. ಶಾಂತಿ ನಾ ಆತ್ಮದ ಸ್ವಧರ್ಮ ಆಗಿದೆ ರೀ. ನಾ ಆತ್ಮನೇ ಏನಿದೇನ್ರಿ, ಶಾಂತ ಅದೇನಿ. ಈ ಶಾಂತಿಯ ಖಜಾನೆ ನಾ ಆತ್ಮಕ್ಕ ಉನ್ನತಿ ಕೊಡುತ್ತದೆ ರೀ. ಈ ಶಾಂತಿ ನಮ್ಮ ಜೀವನದಲ್ಲಿ ಇರ್ಲಿಲ್ಲ ಅಂದ್ರ ನಾವೇನಾಗ್ತೀವಿ ಅಂದ್ರೆ ಪೂರ ಇರಿಟೇಟ್ ಆಗ್ತೀವಿ ರೀ, ಡಿಸ್ಟರ್ಬ್ ಆಗ್ತೀವಿ. ಈ ಶಾಂತಿಯ ಖಜಾನೆ ಹಿಂದ್ಗಡೆ ನಾವು ಬೆನ್ ಹತ್ತಬೇಕ್ರಿ. ಹೇಗೆ ನೋಡ್ರಿ, ಯಾವುದೋ ಒಂದು ಪ್ರಾಪ್ತಿ ಮಾಡ್ಕೋಬೇಕಂದ್ರ ನಾವೇನ್ ಮಾಡ್ತೀವಿ, ಅದ್ರ ಹಿಂದ್ ಬೆನ್ ಹತ್ತೇವಿ, ಅದನ್ನ ಸಾಧನೆ ಮಾಡ್ತೇವಿ. ಅದೇ ರೀತಿಯಾಗಿ ಶಾಂತಿ ಕೂಡ ನಾವು ಸಂಪಾದನೆ ಮಾಡಬೇಕು, ನಾವು ಹೆಚ್ಚಿಸ್ಕೊಳ್ಬೇಕು ಅಂದ್ರೆ ಅದ್ರ ಬೆನ್ ಹತ್ತಿ ನಾವು ಹತ್ತಲೇಬೇಕು. ಆದರೆ ನಾವೇನ್ ತಿಳ್ಕೊಂಡಿದ್ದೀವಿ ಅಂದ್ರೆ ಶಾಂತಿ ಹೊರಗಿಂದ ಸಿಗ್ತೈತಿ ಅಥವಾ ಇವರಿಂದ ಸಿಗ್ತೈತಿ, ಅಲ್ಲಿ ಹೋದ್ರ ಸಿಗ್ತೈತಿ, ಇವ್ರ ಜೊತೆ ಮಾತಾಡಿದ್ರೆ ಸಿಗ್ತೈತಿ ಅಂತ ನಾವು ತಿಳ್ಕೊಂಡಿವ್ರಿ. ಆದ್ರೆ ಶಾಂತಿ ಯಾರಿಂದನೂ ಸಿಗೋದಿಲ್ಲ. ಯಾಕಂದ್ರೆ ಶಾಂತಿ ಅದು ನನ್ನೊಳಗಿದೆ. ನನ್ನೊಳಗಿರುವಂತ ಶಾಂತಿಯನ್ನ ನಾನ ಏನ್ ಮಾಡ್ಕೋಬೇಕು, ಹೆಚ್ಚಿಸ್ಕೊಳ್ಬೇಕು. ಹೆಂಗ್ ಹೆಚ್ಚಿಸ್ಕೊಳ್ಬೇಕಂದ್ರ ಮೊದಲ್ ಚೆಕ್ ಮಾಡ್ಕೋಬೇಕ್ರಿ, ಅದ ಲೀಕ್ ಎಲ್ಲ ಆಗಕತ್ತೈತಿ. ಬಾಬಾ ಅಂತ ಹೇಳ್ಬಿಟ್ಟಿದ್ದಾರೆ, ಆತ್ಮದ 7 ಗುಣದಲ್ಲಿ ಒಂದನೇ ಗುಣ ಯಾವ್ದಂದ್ರೆ ಶಾಂತಿ. ಅದು ನಮ್ಮಲ್ಲಿ ಆಲ್ರೆಡಿ ಇದೆ. ಅದನ್ನ ಶಾಂತಿಯನ್ನ ನಾವೇನ್ ಮಾಡ್ಕೊಂಡೇವಿ, ಅಂತಿಂತದ್ ಏನೋ ಒಂದ್ ಕೆಲ್ಸ ಮಾಡಿ ಕರ್ಮವನ್ನ ಮಾಡಿ ನಮ್ಮ ಶಾಂತಿಯನ್ನ ಏನ್ ಮಾಡ್ಕೊಂಡ್ಬಿಟ್ಟೇವಿ ಅಂದ್ರೆ ನಾವು ಭಂಗ ಮಾಡ್ಕೊಂಡ್ಬಿಟ್ಟೇವಿ. ಶಾಂತಿ ಭಂಗ ಮಾಡೋದು ಒಂದ ರೀಸನ್ಲೇ ಆಕೇತ್ರಿ, ಕಾಮನೆಯಿಂದ, ಆಸೆದಿಂದ, ಅಪೇಕ್ಷೆದಿಂದ ನಮ್ ಶಾಂತಿ ಭಂಗ ಆಕೇತ್ರಿ. ಯಾವ ವ್ಯಕ್ತಿದಿಂದ ಅಥವಾ ಯಾವ ಪದಾರ್ಥದಿಂದ, ಯಾವ ವಸ್ತುಗಳಿಂದ ನಾವು ಬಯಸಿದ್ರೆ ನಮ್ಮ ಶಾಂತಿ ಏನಾಕೈತೆ ಅಂದ್ರೆ ಭಂಗ ಆಗ್ಬಿಡ್ತೈತ್ರಿ. ಈಗ ಫಾರ್ ಎಕ್ಸಾಂಪಲ್, ಯಾವುದೋ ವ್ಯಕ್ತಿ ನಿಮ್ಗೆ ಏನೋ ಮಾಡಿದ್ದಾರೆ, ನಿಮ್ಗೆ ಯಾವುದೋ ಒಂದು ತ್ರಾಸ್ ಕೊಟ್ಟಿದ್ದರು, ನಿಮ್ಗೆ ಕಷ್ಟ ಕೊಟ್ಟಿದ್ದರು, ಅಥವಾ ಅಂಥದವ್ರು ಆಕ್ಚುಲಿ ಮಾಡಬಾರ್ದು, ಅದವ್ರು ಮಾಡ್ಬಿಟ್ಟಾರ. ವೆರಿ ಇಂಪಾರ್ಟೆಂಟ್, ಇದು ಒಂದು ಪರಿಸ್ಥಿತಿ ಇದೆ, ಇದು ಅವ್ರು ಮಾಡ್ಬಿಟ್ಟ ಅಂದ್ರ ಅವ್ರ ಕಡೆ ಅದು ಸ್ಟಾಕ್ ಇತ್ತು, ಅದು ಮಾಡ್ಬಿಟ್ಟ. ಈಗ ವೆರಿ ಇಂಪಾರ್ಟೆಂಟ್, ಈಗ ನಿಮಗ ಅದ್ ಮಾಡ್ಬಿಟ್ಟರು, ಈಗ ನಿಮ್ ಕಡೆ ಆಪ್ಷನ್ ಇಲ್ಲ. ಈಗ ನೀವೇನ್ರೇ ನನಗ ಅವ್ರು ಹಂಗ ಮಾಡಿದ್ರು, ನನಗ್ ಹಂಗ ತ್ರಾಸಾಯ್ತು, ಅದನ್ನ ಹೋಗಿ ಮೂರ್ನಾಲ್ಕ್ ಜನರ ಮುಂದೆ ನೀವ್ ಏನಾದ್ರೂ ಅಂದ್ರಂದ್ರ, ಅಥವಾ ಯಾರ ಮುಂದ್ ಅನ್ಲಿಲ್ಲ ಅಂದ್ರು ಬಿಡ್ರಿ, ಇವ್ರ ಹಂಗ್ ಮಾಡ್ಯಾರ ನೋಡ್ರಿ, ಇವ್ರ ಹಿಂಗ್ ಮಾಡ್ಯಾರ ನೋಡ್ರಿ, ಇವ್ರ ನಂಗ್ ಅಟ್ಟ ತ್ರಾಸ್ ಕೊಟ್ಟಾರ ನೋಡ್ರಿ, ಆ ಮನುಷ್ಯರೇ ಮನುಷ್ಯ ಅದನ್ರಿ ಅವ, ಅಂತ ಕ್ರೂರಿ ಮನುಷ್ಯರಿ, ಇಂಥ ಕೆಲ್ಸ ಮಾಡಕ್ ಸಾಧ್ಯ? ಈ ರೀತಿಯಾಗಿ ಅವ್ರ ಪ್ರತಿ ನಮ್ ಮನಸ್ಸಿನಲ್ಲಿ ಏನಾದ್ರೂ ವಿಚಾರಗಳು ಬಂದು ಅಂದ್ರ ಒಂದನೇದು. ಎರಡನೇದು, ಅದನ್ನ ಹೋಗಿ ನಾವು ಮತ್ತೊಬ್ಬರ ಮುಂದೆ ಹೇಳೋದ್ರಿಂದ ಈಗ ನನ್ನ ಮನಸ್ಸು ಏನ್ ಶಾಂತಿ ಇತ್ತು ಭಂಗ ಆಯ್ತು. ನೆನಪಿಟ್ಕೋರಿ, ನನ್ನ ಮನಸ್ಸು ಏನ್ ಶಾಂತಿ ಇತ್ತು ಅದು ಭಂಗ ಆಯ್ತು. ಅದನ್ನೇನ ವಿಚಾರಗಳನ್ನ ಒಳಗ್ ಮಾಡೇನ ಅಥವಾ ಬೇರೆಯವ್ರ ಕಡೆ ನಾ ಹರಡಿಸಿದೀನಿ, ಅದನ್ನ ಏನ್ರೆ ನಾನು ಬೇರೆಯವ್ರಿಗೆ ನಾ ಕಳಿಸಿದ್ನಿ ಅಂದ್ರ, ಯಾರಿಗ್ ವ್ಯಕ್ತಿಗ್ ಮಾಡಿದ್ರಲ್ಲ ಅವ್ರಿಗೆ ಕಳಿಸಿದ್ನಿ ಅಂದ್ರ, ಅವ್ರ ಮನಸ್ಸಲ್ಲೂ ಅದೇ ಸ್ಟಾಕ್ ಐತಲ್ರಿ, ಇನ್ನ ಹೆಚ್ಚಾಕತ್ರಿ, ಇನ್ನ ಹೆಚ್ಚಾಕೈತಿ. ಅದ್ ಹೆಚ್ಚಾಗಿರೋದನ್ನ ಮತ್ತೆ ನಿಮಗ್ ಕಳಿಸ್ತಾರು, ಅವರು ಕೂಡ ಮತ್ತೊಬ್ರಿಗೆ ಹೋಗಿ ಹೇಳ್ತಾರೋ, ಅದಿನ್ನ ಏನಾಕೈತ್ರಿ, ಟಿಟ್ ಫಾರ್ ಟ್ಯಾಟ್ ಆಕೈತ್ರಿ. ಒಂದಕ್ ಒಂದ್ ಏನಾಕೈತಿ, ಡಬಲ್ ಟ್ರಿಬಲ್ ಫೋರ್ ಟೈಮ್ಸ್ ಆಕೈತ್ರಿ. ಅದಕ್ಕೋಸ್ಕರ ಅವ್ರ್ ಮಾಡಿದಾರಲ್ಲ ಅದು ಅವ್ರ ಕಡೆ ಇಟ್ಕೋರಿ. ಅವ್ರ್ ಮಾಡಿದಾರ ಅಂದ್ರ ಅದ್ ಹಿಂದ್ ಏನ್ ಇರ್ತೈತಿ, ಅದ್ ಹಿಂದಿನ ಜನ್ಮ ಕಾರ್ಮಿಕ ಅಕೌಂಟ್ ಇರ್ತೈತಿ, ಅದಕ್ಕೋಸ್ಕರ ಅವ್ರ್ ಮಾಡಿರ್ತಾರ, ಅವ್ರ ಕಡೆ ಸ್ಟಾಕ್ ಐತ್ರಿ. ಇದ್ ನಾ ಮಾಡಿದ ತಪ್ಪನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನ್ರಿ. ನಮ್ ಜೊತೆನೂ ಒಬ್ರು ಯಾರೋ ಏನೋ ತಪ್ಪು ಮಾಡಿದ್ರು. ಅವಾಗ ತಪ್ಪು ಮಾಡಿದಾಗ ನಾವ್ ಏನ್ ಮಾಡಿದ್ವಿ ಅಂದ್ರ, ಮನಸ್ಸಲ್ಲಿ ಅನೇಕ ವಿಚಾರಗಳನ್ನ ಮಾಡಿದ್ವಿ ರೀ. ಆ ವಿಚಾರಗಳನ್ನ ಹೋಗಿ ಮತ್ತೊಬ್ಬರ ಮುಂದೆ ಹೇಳಿದ್ರೆ ಅದು ಹೋಗಿ ಏನಾತಂದ್ರೆ ಎಲ್ಲಾ ಕಡೆ ಸ್ಪ್ರೆಡ್ ಆಗ್ಬಿಡ್ತದೆ. ಅದ್ ಎಲ್ಲಾ ಕಡೆ ಸ್ಪ್ರೆಡ್ ಆದ ಕೂಡಲೇ ರೀ, ಅದ ನಾವೇನ್ ತಿಳ್ಕೊಂಡಿದ್ವಿ, ಹೇಳ್ಕೋದ್ರಿಂದ ಸಮಾಧಾನ ಸಿಗ್ತೈತಿ ಅಥವಾ ಹಂಗ ಹಿಂಗ್ ವಿಚಾರ ಮಾಡೋದ್ರಿಂದ ಸಮಾಧಾನ ಸಿಗ್ತೈತಿ. ನೋ ಸಮಾಧಾನ ರೀ. ಯಾವಾಗ್ಲೂ ಅದಕ್ಕ ಬಾಬಾ ಹೇಳ್ತಾರು, ಯಾವುದೇ ಪರಿಸ್ಥಿತಿ ಬಂದ್ರ ಸೈಲೆನ್ಸ್ ಪವರ್ ಬೇಕಂತ ಹೇಳ್ತಾರೆ. ಇದಕ್ಕ ನೋಡ್ರಿ, ಸೈಲೆನ್ಸ್ ಪವರ್ ಇರ್ಲಿಲ್ಲ, ಅದನ್ನ ನಾವು ಹೊರಗ್ ಹಾಕಿದ್ವಿ ಅಂದ್ರೆ ಹೆಚ್ಚಾಕೈತ್ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಅದಕ್ಕ ಬಾಬಾನ್ ಮಹಾವಾಕ್ಯಗಳನ್ನ ಯೂಸ್ ಮಾಡ್ಕೋರಿ. ನಾ ತಪ್ಪು ಮಾಡಿರೋದನ್ನ ನೀವು ಮಾಡಕ್ ಹೋಗ್ಬೇಡ್ರಿ. ಏನ ಬರ್ಲಿ, ಪರಿಸ್ಥಿತಿ ಬರ್ಲಿ, ಏನ ಬರ್ಲಿ, ಯಾರ ನಿಮ್ಗೆ ಎಷ್ಟ ಕೆಟ್ಟದ್ ಮಾಡಿದ್ರು ಕೂಡ ಅದನ್ನ ಏನ್ ಮಾಡ್ಕೋರ ಅಂದ್ರ, ಈಗ ಪರಿಸ್ಥಿತಿ ಬಂದೈತಂತ ತಿಳ್ಕೋರಿ, ಅಥವಾ ನಿಮ್ಮನ್ನ ನಿಮ್ಮ ಪ್ರಭಾವಿತರಾಗಿದ್ದಾರಂತ ತಿಳ್ಕೊರಿ. ಅವಾಗ ಪ್ರಭಾವಿತ ಆಗಿದಾಗ ನಮಗ ನಮ್ಮ ಪ್ರಭಾವಿತ ಆಗಿದ್ದಾರ ಅಂತ ಹೇಳಿ ಅಹಂಕಾರ ಬರೋದ್ರಾಗ್ಲಿ, ನಮ್ಮಲ್ಲಿ ಪ್ರಭಾವಿತ ಆಗಿ ನಮಗ್ ಕೆಟ್ಟದ್ ಮಾಡಿದಾರ ಅಂತ ಹೇಳಿ ನಮಗ್ ಮತ್ತೊಬ್ಬರಿಗೆ ಮುಂದೆ ನಮ್ದ ಹೇಳ್ಕೋದ್ರಾಗ್ಲಿ, ದುಃಖವನ್ನ ವ್ಯಕ್ತಪಡಿಸೋದಾಗ್ಲಿ, ಇವೆಲ್ಲ ಮಾಡೋದ್ರಿಂದ ಏನೂ ಸೊಲ್ಯೂಷನ್ ಸಿಗೋದಿಲ್ರಿ. ಇದರಿಂದ ಪರಿಸ್ಥಿತಿ ನಮ್ದು ಅವ್ರ ಜೊತೆ ಇರುವಂತ ಕಾರ್ಮಿಕ ಅಕೌಂಟ್ ಹೆಚ್ಚಾಕೈತ್ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಸೊ ನಾ ಮಾಡಿರೋ ತಪ್ಪನ್ನ ನೀವು ಮಾಡಕ್ ಹೋಗ್ಬೇಡ್ರಿ. ಇದ್ರಲ್ಲಿ ಏನಾಯ್ತಂದ್ರೆ ಹೇಳ್ತೇನ್ರಿ, ಓವರ್ ಥಿಂಕಿಂಗ್ ಹೆಚ್ಚಾಯ್ತ್ರಿ, ಸೊಲ್ಯೂಷನ್ ಸಿಗ್ಲಿಲ್ರಿ. ಓವರ್ ಥಿಂಕಿಂಗ್ ಅಂದ್ರೆ ಏನ್ ಗೊತ್ತೇನ್ರಿ? ನೀರ್ ಕಡ್ದಂಗ್ರಿ. ಇನ್ನ ಮಜ್ಜಿಗಿ ಕೆನಿ ಕಡದ್ರ ಬೆಣ್ಣೀರೇ ಸಿಗ್ತೈತ್ರಿ. ಓವರ್ ಥಿಂಕಿಂಗ್ ಭಾಳ ಅದ್ರಲ್ಲೇ ವಿಚಾರ ಮಾಡೋದ್ರಿಂದ ಏನತ್ತ ನೀರ್ ಕಡ್ದಂಗ ಆಕೈತ್ರಿ. ಯಾಕಂದ್ರೆ ಇದಕ್ಕೆ ಸೊಲ್ಯೂಷನ್ ಇಲ್ಲ. ಈಗ ಆಲ್ರೆಡಿ ಅವ್ರು ಕೆಟ್ಟ ಮಾಡಿಬಿಟ್ಟಾರ್ರಿ. ಈಗ ಯಾರ್ದೋ ತಂದ್ ಮಗನ್ ಕಿಡ್ನಾಪ್ ಮಾಡಿ ಅವ್ರು ಸಾಯಿಸ್ಬಿಟ್ಟಿದಾರಿ. ಆನ್ಸರೇ ಇಲ್ಲ. ಈಗ ಕಿಡ್ನಾಪ್ ಆಗೈತಿ, ಅವ್ರು ಸಾಯಿಸೇ ಬಿಟ್ಟಾರ. ಇದಕ್ಕೆ ಆನ್ಸರ್ ಈಗ ಕಿಡ್ನಾಪ್ ಆಗಿದೆ ರೀ, ಈಗ ಆಪ್ಷನ್ನೇ ಇಲ್ಲ ಅವ್ರು ಯಾಕೆ ಮಾಡಿದಾರಂತ. ಆಲ್ರೆಡಿ ಅವ್ರು ಸಾಯಿಸ್ಬಿಟ್ಟಾರ. ಈಗ ಅವ್ರು ಹಿಂದೇನ್ ಮಾಡಿದ್ ಆಲ್ರೆಡಿ ಸ್ಟಾಕ್ ಐತಿ, ಅದು ಅವ್ರು ಆಲ್ರೆಡಿ ನಮ್ಗೆ ಕೊಟ್ಬಿಟ್ಟಾರ. ಹಿಂದೇನೋ ನಾವು ಮಾಡಿದ್ವಿ, ನಮ್ಮ ಮಗನ ಜೊತೆ ಅವ್ರದ್ದೇನೋ ಕಾರ್ಮಿಕ ಅಕೌಂಟ್ ಇತ್ತು, ಮಾಡಿದ್ರು. ಖರೆ ಈಗ ಏನೈತ್ಲ ಅದು ಭಾಳ ಇಂಪಾರ್ಟೆಂಟ್ ರೀ. ಈಗೇನ್ ಪ್ರೆಸೆಂಟ್ ಕರ್ಮ ಐತ್ಲ ಅದು ಡಿಸೈಡ್ ಮಾಡ್ತೈತಿ ಏನ್ ಮಾಡ್ಬೇಕಂತ. ಆ ವ್ಯಕ್ತಿ ದುಃಖಿ ಆಗ್ತಾರೆ, ಭಾಳ ಓವರ್ ಥಿಂಕ್ ಮಾಡ್ತಾರೆ. ಯಾಕ ನಾವೇನ್ ತಿಳ್ಕೊತೇವೆ ಗೊತ್ತ, ನನ್ ಜೊತೆ ಏನ್ ಪರಿಸ್ಥಿತಿ ಆಗೈತಿ, ನಿನ್ ಜೊತೆ ಕನೆಕ್ಷನೇ ಇರ್ಲಿಲ್ಲಲ್ಲ, ಏನು ಕನೆಕ್ಷನೇ ಇಲ್ಲ, ಹೀಗ್ಯಾಕ್ ಬಂದು ಒಮ್ಮೆ ಮಾಡಿಬಿಟ್ರು, ನಮ್ದು ಅವ್ರ ಜೊತೆ ಏನೂ ಇರ್ಲಿಲ್ಲಲ್ಲ, ನಾ ಇಷ್ಟವ್ರನ್ನ ಟ್ರಸ್ಟ್ ಮಾಡಿದ್ನಿ. ಈಗ ಒಂದು ಕಿಡ್ನಾಪ್ ಆಗಿರ್ತೈತೆ ಅಂತ ತಿಳ್ಕೊರಿ. ಯಾರ್ ಕಿಡ್ನಾಪ್ ಆಗಿರ್ತಾರ ಅಂದ್ರ ಇವ್ ಪ್ರತಿದಿನ ಸ್ಕೂಲಿಗೆ ಕರ್ಕೊಂಡ್ ಹೋಗ್ತಿರ್ತಾನ್ರಿ. ಅವನ ಕಿಡ್ನಾಪ್ ಮಾಡಿ ಸಾಯಿಸಿದ್ರಿ ಹೆಂಗ್ ಯೋಚನೆ ಮಾಡ್ರಿ. ಅವಾಗ ಅನಸ್ತೈತಿ ಅವ್ರ ತಾಯಿ ತಂದೆ ಹೆಂಗ್ ಯೋಚನೆ ಮಾಡ್ತಾರೆ, ಇವನು ನಾವ ಗಾಡಿ ಕೊಟ್ಟು ಕಳಿಸ್ತಿದ್ವಿ ರೀ, ಎಷ್ಟ್ ಚಲೋ ನಮ್ ಚಂದಾಗ್ ಮಾತಾಡ್ತಿದ್ದ, ಪಗಾರು ಕರೆಕ್ಟ್ ಕೊಡ್ತಿದ್ವಿ ರೀ, ಈ ಡ್ರೈವರ್ ಹಿಂಗ್ ಮಾಡಕ್ ಸಾಧ್ಯ ರೀ? ಭಾಳ ಕೆಟ್ಟ ಇದಾಕೈತ್ರಿ. ನನ್ಗೂ ಹಂಗೈತಿ, ಇವ್ರನ್ನ ಇಷ್ಟು ಟ್ರಸ್ಟ್ ಮಾಡಿದ್ನಿ, ಇವ್ರ ಹಿಂಗ್ ಮಾಡಕ್ ಸಾಧ್ಯ ಐತಿ? ಅವಾಗ ಭಾಳ ಓವರ್ ಥಿಂಕಿಂಗ್ ಹೋಕೈತಿ. ನಾ 2 ಇಯರ್ಸ್ ಓವರ್ ಥಿಂಕಿಂಗ್ನಾಗ ಹೋದೆ ರೀ. ಇದು ತಿಳಿ ಆಗ್ಬೇಕಂದ್ರ ಭಾಳ ತ್ರಾಸ ಆತ್ರಿ, ಏನ್ ಸೊಲ್ಯೂಷನ್ ಸಿಗ್ತಾ ಇರ್ಲಿಲ್ರಿ. ಅದಕ್ಕ ನಿಮ್ ಜೊತೆ ನಾನು ನನ್ ರಿಕ್ವೆಸ್ಟ್ ಹೇಳ್ತೇನಿ, ಏನ ಸೊ ಅದಕ್ಕೋಸ್ಕರ ಏನೇ ಆಗ್ಲಿ ಪ್ರೆಸೆಂಟ್ ಕರ್ಮದ ಇಂಪಾರ್ಟೆಂಟ್ ರೀ. ಮನಸ್ಸಲ್ಲಿ ದುಃಖ ಭಾಳ ಆಕೈತ್ರಿ, ತ್ರಾಸ ಆಕೈತ್ರಿ, ಓವರ್ ಥಿಂಕಿಂಗ್ ಭಾಳ ಆಕೈತ್ರಿ. ಈ ಕರೆ ಹಾನಿ ನಮ್ಗ ಐತ್ರಿ. ಯಾವ ವ್ಯಕ್ತಿ ಮಾಡಿದ್ರಲ್ಲ ಅವ್ರಿಗೇನು ಪ್ರಾಬ್ಲಮ್ ಇಲ್ರಿ, ಅವ್ರ ಮಸ್ತ್ ಇರ್ತಾರೋ, ಆರಾಮ್ ಇರ್ತಾರೋ, ಖುಷಿ ಇರ್ತಾರೋ, ನಕ್ಕೋತನೇ ಇರ್ತಾರ. ಮತ್ ಅವ್ರ ಖುಷಿ ನಕ್ಕೋತಿರೋದು ಈಗ ಅದ ವ್ಯಕ್ತಿ ಮತ್ ಇನ್ನೊಂದ್ ಮನಿದ್ ಡ್ರೈವರ್ ಆಗಿದ್ದ ಅಂದ್ರ ಇಷ್ಟು ಒಳಗ ತ್ರಾಸ ಆಕೈತಿ ನಿಮ್ಗೆ, ಇಷ್ಟು ಒಳಗ್ ತ್ರಾಸ ಆಕೈತಿ, ನನ್ ಮಗನ್ ಹಿಂಗ್ ಮಾಡ್ದ, ಅದನ್ನ ಹೋಗಿ ನೀವು ಏನ್ರ ಮತ್ತೊಬ್ರಿಗೆ ಹೇಳಿದ್ರಿ ಅಂತ ತಿಳ್ಕೊರಿ. ಯಾವ ಮನಿಗ್ ಮತ್ತೆ ಡ್ರೈವರ್ ಆಗಿದ್ದ ಅವ್ರ ಮನಿಗ್ ನಾವ್ ಹೋಗಿ ಹೇಳಿದ್ವಿ ಅಂತ ತಿಳ್ಕೊರಿ.
ಅವಾಗ ಅವ್ರೇನ್ ಮತ್ತ ಅವ್ರಿಗೆ ಮತ್ತೆ ಮತ್ತದೇನ್ ಒಳಗ್ ಅವರಲ್ಲೂನು ಏನಾಕೈತಲ್ಲ ಇದ್ದಿದ್ ಸ್ಟಾಕ್ ಮತ್ತ ಅವ್ರ ಹೆಚ್ಚಾಕೈತಿ, ಮತ್ತ ಅವ್ರ ಏನ್ರ ಹಂಗ್ ಮಾಡಾಕ್ ನಿಂತಿರ್ತಾರ. ಅದ್ರ ಬದ್ಲಾಗಿ ಇದ್ರಲ್ಲೇ ನಾವು ತಪ್ಪು ಮಾಡಿರೋದನ್ನ ನಾವು ನೊಂದ್ಕೊಳ್ಳೇಬೇಕೇನ್ರಿ, ಸುಮ್ಮನ ಆಗ್ಲೇಬೇಕೇನ್ರಿ, ಯಾರ್ ಏನ್ ಬೇಕಾದ ಮಾಡ್ರು ನಡಿತೈತೇನ್ರಿ? ಇಲ್ರಿ. ನಾವು ಯಾರ ಏನೇ ಮಾಡಿದ್ರು ಕೂಡ ನಾವು ಪರಮಾತ್ಮನ ಛತ್ರಛಾಯೆಯೊಳಗ, ನಾವು ಪರಮಾತ್ಮನ ನೆನಪ್ನಾಗಿದ್ದೀವಿ ಅಂದ್ರೆ ಗುಡ್ ಎಂತ ಪರಿಸ್ಥಿತಿನೂ ಕಡಿಮೆ ಮಾಡ್ಬಿಡ್ತೈತಿ. ಅದಕ್ಕ ಬಾಬಾ ಇವೆಲ್ಲಾ ಪರಿಸ್ಥಿತಿದಿಂದ ನಾವು ಎಂತಾದು ಹಿಸಾಬ್ ಕಿತಾಬ್ ಲೆಕ್ಕಾಚಾರ ನಮಗ್ ಬರಬಾರ್ದಂದ್ರೆ ಅದಕ್ಕ ಪದೇ ಪದೇ ಬಾಬಾ ಹೇಳ್ತಾನ್ರಿ, ಬಾಬಾ ನೆನಪ್ನಾಗಿರಿ. ಬಾಬಾ ನೆನಪ್ನಾಗಿದ್ರಂದ್ರ ಸೂಳಿ ಸೇಬಿ ಕಾಂಟಾ ಬನ್ ಜಾಯೇಗಾ ಅಂತ ಹೇಳ್ತಾನೆ. ಸೊ ಈ ಪರಿಸ್ಥಿತಿ ನಾನ್ ಏನ್ ಮಾಡಿದೆ ಅಂದ್ರೆ ಭಾಳ ಓವರ್ ಥಿಂಕ್ ಮಾಡಿದ್ನಿ ರೀ, ಭಾಳ ದುಃಖಿ ಆದೆ ರೀ, ಡಿಪ್ರೆಷನ್ನಾಗೂ ಅನ್ಬೋದು, ಪೂರ ಡೌನ್ನಾಗ ಹೋದೆ ರೀ. ಆದ್ರೆ ನಾ ತಪ್ಪು ಮಾಡಿರೋದನ್ನ ನೀವು ಮಾಡಕ್ ಹೋಗ್ಬೇಡ್ರಿ. ಸೊ ನೀವೇನ್ ಮಾಡ್ರಿ ಅಂದ್ರ ಏನೇ ಎಂಥದ್ ಗುಡ್ ಅಂತ ಪರಿಸ್ಥಿತಿ ಬಂದ್ರು ಕೂಡ ಆ ಸಮಯದಲ್ಲಿ ಅವ್ರ ಪ್ರತಿ ವೆರಿ ಇಂಪಾರ್ಟೆಂಟ್, ಅವ್ರ ಪ್ರತಿ ಕೆಟ್ಟ ವಿಚಾರ ಮಾಡ್ಬೇಡ್ರಿ. ಯಾಕಂದ್ರೆ ಅವ್ರ ಪ್ರತಿ ಮಾಡೋದ್ರಿಂದ ಅವ್ರು ನಮ್ ಪ್ರತಿ ಮಾಡ್ತಾರೆ, ಆಮೇಲೆ ಅವ್ರು ನಮ್ ಪ್ರತಿ ಮಾಡ್ತಾರೆ. ಸೊ ಅದೇನಾಕೈತ್ರಿ, ಇನ್ನ ಹೆಚ್ಚಾಕೋತ ಹೋಕೈತಿ. ಒಂದ್ ನೆನ್ಪಿಟ್ಕೋರಿ, ಅದಕ್ಕ ಗುಲ್ಜಾರ್ ದಾದಿಜಿ ಭಾಳ ಶಾಂತ ಇರ್ತಿದ್ರು. ಯಾಕ್ ಶಾಂತ ಇರ್ತಿದ್ರು ಹೇಳ್ರಿ ಗುಲ್ಜಾರ್ ದಾದಿ? ಯಾಕಂದ್ರ ಒಂದ ರೀಸನ್ ರೀ, ಅವ್ರು ಯಾವಾಗ್ಲೂ ಯೋಚನೆ ಮಾಡ್ತಿದ್ರು, ನನ್ನ ಪ್ರತಿ ಯಾರ್ದು ವಿಚಾರ ನಡೆದಿರ್ಬಾರ್ದು, ನಾ ಯಾರ ಪ್ರತಿ ವಿಚಾರ ನಡೆದಿರ್ಬಾರ್ದು. ನಾವ್ ಯಾವಾಗ್ಲೂ ಒಂದ್ ಮಾತ್ ಅನ್ಕೋತೀವಿ, ನಮ್ನ ಯಾರು ಕೇಳಂಗಿಲ್ರಿ, ನಮ್ನ ಯಾರು ಹೊಗಳೋದಿಲ್ರಿ. ನನ್ಗ್ ಈಗೀಗ ಅನ್ಸಾತೈತ್ರಿ, ನಮ್ನ ಯಾರ್ ಕೇಳ್ಬೇಕ್ ಯಾಕ್ರಿ, ನಮ್ನ ಯಾಕ್ ಪ್ರೀತಿ ಮಾಡ್ಬೇಕ್ ಯಾಕ್ರಿ, ನಮ್ಮನ್ನ ಯಾರ್ ಯಾಕ್ ಅಪ್ರಿಶಿಯೇಟ್ ಮಾಡ್ಬೇಕ್? ಯಾಕಂದ್ರ ಅವ್ರ ಮನಸ್ನಾಗ ನೀವ್ ಕುಂಡ್ರಬೇಕಂತ ಮಾಡೀರಿ. ಈಗ ಅವ್ರ ಮನಸ್ನಾಗ ನೀವ್ ಕೂತಿರಂತ ತಿಳ್ಕೊರಿ. ಹಾ, ಈಗ ನೀವ್ ಸಂಕಲ್ಪ ಮಾಡಿದ್ರಿ, ನಾವ್ ನನಗ್ ಅಪ್ರಿಶಿಯೇಟ್ ಮಾಡ್ಬೇಕಂತ ಅವ್ರ ಮನಸ್ನಾಗ ನೀವ್ ಕೂತ್ರಿ ಅಂದ್ರ ಆಮೇಲೆ ಅವ್ರ ನಿಮ್ ಪ್ರತಿ ವಿಚಾರ ಮಾಡ್ರ, ಆಮೇಲೆ ನಿಮ್ ಮನಸ್ನಾಗ ಅವ್ರ್ ಕುಂಡಿರ್ತಾರ. ಬಾಬಾ ಎಲ್ ಹೋದ್ರಿ? ಅಪ್ಪಾ ಇದು ಇಷ್ಟು ದೊಡ್ಡ ಜಾಲ ಐತ್ಲಾ, ನೀವ್ ಅವ್ರ ಮನಸ್ನಾಗ ಕುಂಡ್ರೋದು, ಆಮೇಲೆ ಅವ್ರ ನಿಮ್ ಮನಸ್ನಾಗ ಕುಂಡ್ರೋದು. ಅಪ್ಪಾ ನಂಗ್ ಈಗೇ ಅನ್ಸಾತೈತಿ, ನಮ್ಗ್ ಯಾರ್ ಪ್ರೀತಿ ಮಾಡಂಗಿಲ್ಲ, ಯಾರ್ ಅಪ್ರಿಶಿಯೇಟ್ ಮಾಡಂಗಿಲ್ಲ, ನಮ್ಗ್ ಯಾರ್ ಕೇಳಂಗಿಲ್ಲ, ಇವೆಲ್ಲಾ ಎದಕ್ ಬೇಕಾಗೈತೆ ಅನ್ಸ್ತೈತ್ರಿ ನನ್ಗ್ ಈಗೀಗ ನಂಗ್ ಅನಸ್ತೈತ್ರಿ. ಈಗ ಇದ ಒಂದ್ ಪುರುಷಾರ್ಥ ಮಾಡತೇನ್ರಿ, ನಾ ಯಾರ್ ಮನಸ್ನಾಗೂ ಇರ್ಬಾರ್ದು, ಯಾರು ನನ್ ಮನಸ್ನಾಗೂ ಇರ್ಬಾರ್ದು. ಮೊದಲ್ರಿ ನನ್ ಮನಸ್ನ್ಯಾಗ ಇಚ್ಛಾ ಹುಟ್ಟಬಾರ್ದು, ಇವ್ರು ನನ್ ಕೇಳಿ ನನ್ ಪ್ರೀತಿ ಮಾಡ್ಲಿ, ನನ್ ಹೊಗಳ್ರಿ, ನನ್ ಗೌರವ ಕೊಡ್ಲಿ, ಇದ್ ಈ ಒಂದೀಟು ಇದು ಕೂಡ ಯಾರ್ದು ಬರ್ಬಾರ್ದು. ಅಥವಾ ಯಾಕ ಮಾಡಿದ್ರು ಇವ್ರು, ಎದಕ್ ಮಾಡಿದ್ರೆ ಯಾಕ ಏನ್ ಇದ್ರೋಗೂ ಹೋಗ್ಬಾರ್ದು, ಒಟ್ಟು ಎದ್ರೋಗೂ ಹೋಗ್ಬಾರ್ದು. ಮತ್ತ ಅವ್ರಿಗೆ ನಾನ್ ಅದ ಕಳಿಸ್ಬಾರ್ದು, ಆಮೇಲೆ ಅವ್ರು ನನ್ ಪ್ರತಿ ಮಾಡಕತ್ರ ಅಂತ. ಈಗ ನೋಡ್ರಿ, ವೆರಿ ಇಂಪಾರ್ಟೆಂಟ್, ನೀವೇನ್ರ ವಿಚಾರ ಮಾಡಿದ್ರೆ, ಅವ್ರ ಏನ್ರ ವಿಚಾರ ಮಾಡಿದ್ರೆ, ಅವ್ರ ಮನಸ್ಸ ನಿಲ್ಲೋ ತನಕ ನೀವು ಹಾರಾಕ್ ಬರಂಗಿಲ್ಲ, ನೀವು ಪರಮಧಾಮ್ನ ಯೋಗ ಮಾಡಕ್ ಬರೋದಿಲ್ಲ, ಬಾಬಾನ್ ಜೊತೆ ಯೋಗ ಹತ್ತಂಗಿಲ್ಲ. ಸೊ ಅವ್ರದ್ದು ಮನಸ್ನ್ಯಾಗ ನೀವು ನಿಂದ್ರಬೇಕಂದ್ರ ನಿಮ್ ಮನಸ್ಸು ಏನಾಗ್ಬೇಕಂದ್ರ ಶಾಂತ ಆಗ್ಬೇಕ, ಹಗರ್ ಇರ್ಬೇಕು. ನಿಮ್ ಮನಸ್ನ್ಯಾಗ ಯಾರು ಇರ್ಬಾರ್ದು. ಅದಕ್ ಬೆಸ್ಟ್ ಏನಂದ್ರ ಅದಕ್ ಬಾಬಾ ಹೇಳ್ತಾರೆ, ನನ್ ನೆನಪ್ ಮಾಡ್ರಿ, ಪರಮಧಾಮ್ನಾಗ ಇರೋದು ಬರೀ ಶಾಂತಿಧಾಮ್ ನೆನಪ್ ಮಾಡ್ರಿ, ಶಾಂತಿಯ ಸಾಗರನ್ ಕಿರಣೋಗ್ ತಳಗಿರ್ರಿ. ನೀವ್ ಅಂತಿರ್ತ ಭಾವ ವಿಚಾರ ನಡೀತಾವ, ಭಾವ ವಿಚಾರ ನಡೀತಾವ, ಶುಭ ಭಾವನೆ ಇಡ್ರಿ. ಒಂದೇ ಮಾತು, ಕಷ್ಟ ಆಕೈತ್ರಿ, ಭಾಳ ಕಷ್ಟ ಆಕೈತ್ರಿ. ಯಾರ್ ನಿಮ್ ಕೆಟ್ಟ ಮಾಡಿರ್ತಾರ ಶುಭ ಮಾಡ ಕರ ಆನ್ಸರ್ ಇಲ್ರಿ, ಆಪ್ಷನ್ ಇಲ್ರಿ. ಜ್ಞಾನವನ್ನ ಬಳಸ್ರಿ, ಶಾಂತಿ ರೀ. ನಾ ಓವರ್ ಥಿಂಕಿಂಗ್ ಇಲ್ಲ, ಯಾವ ಮೆಡಿಸಿನ್ಗ ತಗೊಳ್ಬೇಕಂದ್ರ ತಗೊಳ್ರಿ, ಕರಿ ಇದನ್ನ ಪದೇ ಪದೇ ಅನ್ಕೋರಿ, ನಾ ಶಾಂತ ಆತ್ಮ ಅದೇನ್, ನಾ ಶಾಂತ ಅದೇನ್. ಆ ಮನ್ಸಿಗೆ ಹೇಳ್ರಿ, ನೀ ಶಾಂತದಿ, ನೀ ಶಾಂತದಿ, ಶಾಂತಿಯ ಸಾಗರ ಪರಮಾತ್ಮನ ಛತ್ರ ಛಾಯೋಗದಿ, ಶಾಂತಿ ಧಾಮ ನಿನ್ನ ಮಣಿ ಆಗೈತಿ, ನೀ ಅಲ್ಲಿ ರಹವಾಸಿ ಅದಿ, ನೀ ಅಲ್ಲೇ ಇರ್ಬೇಕು. ಹಿಸಾಬ್ ಕಿತಾಬ್ ಚುಕ್ತಾಗತೈತಿ, ಹಿಸಾಬ್ ಕಿತಾಬ್ ಕ್ಲಿಯರ್ ಆಗತೈತಿ, ನೀ ಶಾಂತ ಇರ್ಬೇಕು, ನೀ ಶಾಂತ ಇರ್ಬೇಕು. ಮತ್ತ ಶಾಂತಿಯನ್ನ ಅಳವಡಿಸ್ಕೊಂಡ್ರೆ ಅಂದ್ರ ಸಿಟ್ಟು ಬರೋದಿಲ್ರಿ. ಈಗ ಇದೊಂದು ಟ್ರೈ ಮಾಡಿ ನೋಡ್ರಿ, ಯಾರಿಗೆ ಪಟಕ್ನ ಮಾತಾಡ್ತಿರಲ್ಲ, ಪಟಕ್ನ ಮಾತಾಡ್ಬೇಡ್ರಿ. ಏನ ಇರ್ಬೇಕಂದ್ರ ಶಾಂತಿ, ಶಾಂತಿ ನಮ್ಮ ಜೀವನದಲ್ಲೇ ಅಳವಡಿಸ್ಕೋಬೇಕಂದ್ರ ಯಾರ್ ಜೊತೆ ನಾವ್ ಮಾತಾಡ್ತಿರ್ತೇವಲ್ರಿ, ಈಗ ಅವ್ರು ಮಾತಾಡದಂತಿಕೋರಿ, ಅವ್ರಿಗೆ ನೀವು ರಿಪ್ಲೈ ಮಾಡ್ಬೇಕ. ರಿಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದ್ ನಿಮಿಷ ಬಾಬಾ, ಒಂದ್ ನಿಮಿಷ ಬಾಬಾ ಬಾಬಾ ಅಂತ ತಿಳ್ಕೊಂಡು ಅವ್ರ ಜೊತೆ ರಿಪ್ಲೈ ಮಾಡ್ರಿ, ಶಾಂತಿಯಿಂದ ವ್ಯವಹಾರ ಮಾಡ್ರಿ. ಒಂದ್ ನಿಮಿಷ ಪಾಸ್ ಮಾಡೋದ್ರಿಂದ ನಿಮ್ಮಿಂದ ಯಾವ ಕೆಟ್ಟ ಕೆಲ್ಸ ಆಗ್ಬಾರ್ದು. ಈಗ ಯಾವಾಗ್ಲೂ ನೆನ್ಪಿಟ್ಕೋರಿ, ಇದು ಮಾತ್ರ ಇವತ್ ಗಂಟ್ ಹಾಕೊಂಡ್ಬಿಟ್ರಿ. ನಾ ಅಂತೂ ಗಂಟ್ ಹಾಕೊಂಡೇನಿ. ಏನಂದ್ರ ನನ್ ಪ್ರತಿ ಯಾರು ವಿಚಾರ ಮಾಡ್ಬಾರ್ದು, ನಾ ಯಾರ್ ಪ್ರತಿ ವಿಚಾರ ಮಾಡ್ಬಾರ್ದು. ಈಗ ವ್ಯಕ್ತಿ ಬರ್ತಾರ, ಮತ್ತೆ ಯಾವಾಗ್ಲೂ ಇದೊಂದ್ ಒಂದ್ ಮಾಡುತ್ತೆ, ಯಾವ ವ್ಯಕ್ತಿ ನಾವ್ ಯಾರ್ ಜೊತೆ ನಾವ್ ಭೇಟಿ ಆಗ್ತಾ ಇದೀವಿ, ಯಾವ ವ್ಯಕ್ತಿ ನಾವ್ ಯಾರ್ ಜೊತೆ ಮಿಲನ್ ಮಾಡ್ತಾ ಇದೀವಿ, ಹಂಗ ಅಂತೂ ಭೇಟಿ ಆಗಂಗಿಲ್ರಿ, ಹಂಗ ಅಂತೂ ನಾವು ಎದ್ರ ಬದ್ರ ಸೇರಂಗಿಲ್ರಿ. ಹಿಸಾಬ್ ಕಿತಾಬ್ ಒಂದ್ 5 ನಿಮಿಷ ಇರ್ಬೋದ್ರಿ, ಹಿಸಾಬ್ ಕಿತಾಬ್ ಇದ್ದಾಗ ನಾವ್ ಭೇಟಿಯಾಗಿರ್ತೇವೆ. ಅದಕ್ಕ ರೀ ಯಾವಾಗ್ಲೂ ನಾವ್ ಯಾರ್ ಜೊತೆನೂ ಭೇಟಿ ಆಗುವ ಸಮಯದಲ್ಲಿ ಒಂದ್ ನಿಮಿಷ ಈ ವ್ಯಕ್ತಿ ಬರಾತ ನಿಮ್ ಜೊತೆ ಮಾತಾಡತ್ತಂತ ತಿಳ್ಕೊ, ನೀವು ಪಟಕ್ಕನ ಮ್ಯಾಗ್ ಪರಮಧಾಮ್ ಹೋಗ್ಬಿಡ್ತೇವೆ. ಬಾಬಾ ಬಾಬಾ ನನ್ನೊಳಗ್ ನೀ ಬಾಬಾ ನೀ ಬಾ, ನನ್ನೊಳಗ್ ನೀನ ಮಾತಾಡ್ಸು, ನನಗ ಹಿಂಗ ಬಾಬಾ ನಮ್ ತಗೋ. ಅದಕ್ಕ ಬಾಬಾ ಹೇಳ್ತಾನ, ನಿಮ್ ತೋ ಬಾಬಾ ಕಾಣ್ಬೇಕ್, ನಿಮ್ ತೋ ಬಾಬಾ ಕಾಣ್ಬೇಕ್. ಒಮ್ಮೆ ನಾ ಅಂತಿರ್ತಾನ ಚಂದೂ ಇಲ್ರಿ, ನಮಗೇನು ಮಾಡಾಕು ಬರೋದಿಲ್ರಿ, ಅಥವಾ ನಮ್ನ ಯಾರು ನೋಡಂಗೇ ಇಲ್ಲ, ಭಾಳ ಚಲೋ ಆತ್ರಿ, ನಿಮ್ಮನ್ನ ಯಾರು ನೋಡಂಗಿಲ್ಲ, ನಿಮ್ಗೆ ಯಾರು ಕೇಳಂಗಿಲ್ಲ ಅಂದ್ರೆ ನಿಮ್ ಪ್ರತಿ ಅವ್ರದ್ದು ಸಂಕಲ್ಪ ನಡಿವಾತ. ನಿಮ್ ಪ್ರತಿ ಅವ್ರ ಸಂಕಲ್ಪ ನಡಿವಾತಂದ್ರ ನೀವು ಬೇಗನ ಮ್ಯಾಗ ಹಾರ್ತೀರಿ. ಇದು ಎಂತಾದ್ರಿ, ಬೇಗ ಮ್ಯಾಗ ಹಾರೋದ್ರಂದ್ರ ನಿಮ್ ಮನಸ್ಸು ಶಾಂತ ಐತಂತ. ನೀವು ಶಾಂತಿ ಇದ್ದಾಗ ಬೇಗ ಹಾರ್ತೀರಿ. ಈಗೀಗ ಇವೆಲ್ಲ ತಿರತ್ತ, ಅದಕ್ಕೆ ನಿಮ್ ಜೊತೆ ಶೇರ್ ಮಾಡತ್ತೆ, ನೀವು ಟ್ರೈ ಮಾಡ್ರಿ. ಯಾರು ನಮ್ ಕೇಳಂಗಿಲ್ಲ, ಅದಕ್ಕೆ ಎಲಿ ಮರಿ ಕಾಯಿ ಇದ್ದಂಗ ನಾವ್ ಯಾರು ಕೇಳಂಗಿಲ್ರಿ, ನಮ್ ಯಾರ ಜೊತೆ ಮತ್ತೆ ವೆರಿ ಗುಡ್, ನೀವಷ್ಟ್ ಲಕ್ಕಿನ ಯಾರಿಲ್ಲ. ನೀವು ಯಾರಿಗೂ ಗೊತ್ತಿಲ್ಲ ಅಂದ್ರೆ ನಿಮ್ಮಷ್ಟ್ ಲಕ್ಕಿನ ಯಾರಿಲ್ಲ. ಯಾಕಂದ್ರೆ ನೀವು ಬೇಗ ಪರಮಧಾಮ್ನ್ಯಾಗ ಹಾರ್ತೀರಿ. ಯಾಕಂದ್ರೆ ಯಾರ ಮನಸ್ನ್ಯಾಗೂ ನೀವಿಲ್ಲ, ಯಾರ ಮನಸ್ಸಲ್ಲೂ ನೀವಿಲ್ಲ. ಇದು ಭಾಳ ಇಂಪಾರ್ಟೆಂಟ್ ರೀ. ಸೊ ಹಾಗೆ ನಾ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಯಾವಾಗ್ಲೂ ಯಾರ ಜೊತೆ ನಾವ್ ಭೇಟಿ ಆಗ್ತಿರ್ತೀವಲ್ಲ, ಒಂದ್ ನಿಮಿಷ ಬಾಬನ್ ಜೊತೆ ಕಾಂಟ್ಯಾಕ್ಟ್ ಮಾಡಿ, ಬಾಬನ್ ಒಳಗ್ ಕರ್ಕೊಂಡು ಆಮೇಲೆ ಅವ್ರ ಜೊತೆ ಮಾತಾಡ್ಬೇಕ್ರಿ. ಅವಾಗ ನಿಮ್ಮಿಂದ ಯಾ ತಪ್ಪ ಶಬ್ದನೂ ಬರುವುದಿಲ್ಲ, ತಪ್ಪು ವಿಚಾರ ಮಾಡಂಗಿಲ್ಲ. ಇದು ಟ್ರೈ ಮಾಡಿ ನೋಡ್ರಿ, ಇವತ್ತಿನ ಟ್ರೈ ಮಾಡ್ರಿ. ಯಾರೋ ಭೇಟಿ ಆಗ್ತಿದ್ದಂದ್ರ ಪಟಕ್ನ ಯಾರ ಜೊತೆ ಹಂಗ ಭೇಟಿ ಆಗ್ಬೇಡ್ರಿ, ಮೊದಲ್ ಮ್ಯಾಗ ಹೋಗ್ಬೇಡ್ರಿ, ಮೊದಲ್ ಛತ್ರಛಾಯ ಬಾಬನ್ ತೊ ಕರ್ಕೊಂಬರ್ರಿ, ಆಮೇಲೆ ಅವ್ರ ಜೊತೆ ವ್ಯವಹಾರ ಮಾಡ್ರಿ. ಅವಾಗ ನಿಮ್ಮಿಂದ ಯಾವ ಕೆಟ್ಟ ಕೆಲ್ಸ ಆಗೋದಿಲ್ಲ, ನಿಮ್ಮಿಂದ ಕೆಟ್ಟ ಕೆಲ್ಸ ಆಗ್ಲಿಲ್ಲ, ಅವ್ರ ಮನಸ್ಸಿನಾಗ ಕೆಟ್ಟ ವಿಚಾರ ನಡೆಯಂಗಿಲ್ಲ, ಆ ವಿಚಾರ ನಮ್ಮೊಳಗೂ ಬರಂಗಿಲ್ಲ. ಇದನ್ನ ಮತ್ತ್ ವೆರಿ ಇಂಪಾರ್ಟೆಂಟ್, ಓವರ್ ಥಿಂಕಿಂಗ್, ಮನಸ್ಸು ಶಾಂತಿ ಇರ್ಬೇಕಂದ್ರೆ ಇಲ್ಲಿಂದ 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 ಅಂಥದ್ದೇನು ಒಳಗ್ ಹಾಕೋಕ್ ಹೋಗ್ಬೇಡ್ರಿ. ಅದರಿಂದ ಮನಸ್ಸು ವಿಚಾರ ಬೆಸ್ಟ್ ಏನಂದ್ರೆ ಫೋನ್ದಿಂದ ದೂರ. ಯಾರು ಓವರ್ ಥಿಂಕಿಂಗ್ ಪ್ರಾಬ್ಲಮ್ ಐತಿ, ಶಾಂತಿ ಇಲ್ಲ ಮನಸ್ಸಂದ್ರೆ ಫೋನ್ದಿಂದ ದೂರ ಇರ್ರಿ. ಯಾಕಂದ್ರೆ ಏನ್ ಕೇಳ್ತೀರಿ, ಏನ್ ನೋಡ್ತೀರಿ, ಅದ ಅವ ವಿಚಾರ ಏನಾಗ್ತಾವ್ರಿ ಅಂದ್ರೆ ಅವ ನಡೀತಾವ. ಮತ್ತು ಅಂತಿಂಥದನ್ನ ಕೇಳ್ಲಿಕ್ ಹೋಗ್ಬೇಡ್ರಿ, ಅಂತಿಂಥದನ್ನ ಕೇಳ್ಲಿಕ್ ಹೋಗ್ಬೇಡ್ರಿ. ಯಾರ್ದು ವ್ಯಕ್ತಿಯನ್ನು ಅವಗುಣಗಳನ್ನ ಪರಚಿಂತನೆ ಕೇಳ್ಲಿಕ್ ಹೋಗ್ಬೇಡ್ರಿ. ಕೇಳೋದ್ರಿಂದ ಒಳ ವಿಚಾರ ನಡೀತಾವ, ಕೇಳಾಕ್ ಹೋಗ್ಬೇಡ್ರಿ. ಮತ್ ಯಾರ ಬಗ್ಗೆನ ಅವಗುಣಗಳನ್ನ ಮಾತಾಡಕ್ಕೂ ಹೋಗ್ಬೇಡ್ರಿ. ಮಾತಾಡೋದ್ರಿಂದ ಒಳಗ್ ಮನಸ್ಸು ಏನಾಕೈತೆ ಅಂದ್ರೆ ಅಶಾಂತ ಆಗ್ಬಿಡ್ತೈತೆ. ಸೊ ಇವತ್ತು ಇದನ್ನ ಟ್ರೈ ಮಾಡ್ರಿ. ಮತ್ ಊಟದ ಸಮಯದಾಗುನು ನಿಮ್ ಭಾವ ಓವರ್ ಥಿಂಕಿಂಗ್ ಮಾಡ್ತೈತಿ, ಯಾರ್ದೋ ಮನಸ್ಸು ಶಾಂತಿ ಇಲ್ಲ. ಊಟದ ಟೈಮ್ನ ಬಾಬಾ ಮನಿ ಮುರ್ಳ್ಯಾಗ ಹೇಳ್ ನೋಡ್ರಿ, ಊಟದ ಟೈಮ್ನಾಗ ಮಾಯಾ ಬರ್ತೈತಂತ. ಊಟದ ಟೈಮ್ನಾಗ ಮಾಯಾ ಬರ್ತೈತೆ ಅಂದ್ರೆ ಏನ್ರಿ, ಓವರ್ ಥಿಂಕಿಂಗ್ ನಡೀತಿರ್ತೈತಿ ಒಳಗ್. ಅವ್ರ ಬಗ್ಗೆನ ವಿಚಾರ ಮಾಡ್ತೈತಿ, ಯಾಕ್ ಮಾಡಿರ್ಬೋದು, ಹಿಂಗ್ ಯಾಕ್ ಮಾಡಿರ್ಬೇಕು, ಹಂಗ್ ಮಾಡಿರ್ಬೇಕು, ನಾವ ಮನನ್ ಚಿಂತನೆ ಮಾಡ್ತಿರ್ತೇವೆ. ಬಾಬಾ ಮುರಳಿ ಚಿಂತನೆ ಮಾಡೋದಂದ್ರ ನಮ್ಮ ಒಳಗಿನ ಪರಚಿಂತನೆ, ಅವ್ರ ಯಾಕ್ ಹಂಗ್ ಮಾಡ್ರು, ಅವ್ರ ಯಾಕೆ ಅಂತ ಅದು ಮನನ್ ಚಿಂತನೆ ನಡ್ದಿರ್ತೈತ್ರಿ ಒಳಗ್. ಸೊ ಊಟದ ಟೈಮ್ನಾಗ ಲಕ್ಷ್ಯ ಇಡ್ರಿ. ಊಟ ನೀರಿನ ಟೈಮ್ನಾಗ. ಆ ಸಮಯನಾಗ ಮುರಳಿ ಕೈಯಾಗ್ರೆ ಓದ್ರಿ. ಒಬ್ರ ಅಕ್ಕೋರ್ನ ಭೇಟಿಯಾಗಿದ್ದೀರಿ, ಅವ್ರು ಊಟ ಮಾಡೋ ಸಮಯನಾಗ ಕೈಯಾಗ ಮುರಳಿ ಇಟ್ಕೋತಿದ್ರಿ, ಆ ಮುರಳಿ ಇಟ್ಕೊಂಡು ಊಟ ಮಾಡ್ತಿದ್ರಿ. ಸೊ ಇದನ್ನ ನಾವು ಟ್ರೈ ಮಾಡೋಣ್ರಿ. ಇವತ್ತಿನಿಂದ ಊಟದ ಟೈಮ್ನಾಗ ಮುರಳಿಯನ್ನ ಇಟ್ಕೊಂಡು ಓದೋಣ್ರಿ. ಅಥವಾ ಏನಾದರೂ ಮುರಳಿ ಕ್ಲಾಸನ್ನ ಅಥವಾ ಯಾರ್ದೋ ಮಾಡೋ ಕ್ಲಾಸನ್ನ ವಿಡಿಯೋ ಹಚ್ಚಿ ಊಟ ಮಾಡೋಣ್ರಿ. ಯಾಕಂದ್ರ ಊಟದ ಟೈಮ್ನಾಗ, ನೀರಿನ ಕುಡಿಯೋ ಟೈಮ್ನಾಗ ಆ ಯಾವ ವ್ಯಕ್ತಿ ನಮ್ಗೆ ನೋವು ಕೊಟ್ಟಿರ್ತಾರೋ, ಯಾವ ವ್ಯಕ್ತಿದಿಂದ ನಮ್ ಓವರ್ ಥಿಂಕಿಂಗ್ ನಡೀತಾ ಇದೆ, ಯಾವ ವ್ಯಕ್ತಿ ನಮ್ಗೆ ಅಶಾಂತ್ ಮಾಡಿದಾರೋ, ಆ ವ್ಯಕ್ತಿ ಊಟದ ನೀರಿನ ಇರ್ಲಿಲ್ಲ ಅಂದ್ರ ನಮ್ಮ ಮನಸ್ಸು ಶಾಂತಿ ಇರ್ತದೆ. ಸೊ ಇವತ್ತು ಎಲ್ಲರೂ ಟ್ರೈ ಮಾಡೋಣ, ನಾನು ಟ್ರೈ ಮಾಡ್ರಿ. ಎಷ್ಟೇ ಕಷ್ಟ ಬಂದ್ರೂ ಅವ್ರಿಗೆ ದುಃಖ ಕೊಡ್ಬೇಡ್ರಿ, ರಿಟರ್ನ್ ದುಃಖ ಕೊಡ್ಬೇಡ್ರಿ. ಪ್ರೆಸೆಂಟ್ ಕರ್ಮ ಚೇಂಜ್ ಮಾಡ್ಕೊಳ್ರಿ. ಕೆಟ್ಟದ್ ನೋಡ್ಬೇಡ್ರಿ, ಕೆಟ್ಟದ್ ಕೇಳ್ಬೇಡ್ರಿ, ಕೆಟ್ಟದ್ ಮಾತಾಡ್ಬೇಡ್ರಿ. ಅಂದ್ರ ಮನಸ್ಸು ಶಾಂತ ಇರ್ತೈತ್ರಿ. ಇಲ್ಲಾಂದ್ರೆ ಮನಸ್ಸು ಶಾಂತಿ ಇರಂಗಿಲ್ಲ. ರಾತ್ರಿ ಮಲ್ಕೋಬೇಕಾದ್ರೆ ನಾ ಆತ್ಮ ಶಾಂತ ಅದೇನಿ, ಸಬ್ ಕಾನ್ಶಿಯಸ್ ಮೈಂಡಲ್ಲಿ ಫೀಡ್ ಮಾಡ್ರಿ. ಎಂಥದ್ದು ಓವರ್ ಥಿಂಕಿಂಗ್ ಪ್ರಾಬ್ಲಮ್, ಎಷ್ಟು ವರ್ಷದ ಓವರ್ ಥಿಂಕಿಂಗ್ ಪ್ರಾಬ್ಲಮ್ ಇದ್ರು ಮನಸ್ಸು ಶಾಂತ ಆಗ್ತದೆ. ಸೊ ಇವತ್ತು ಟ್ರೈ ಮಾಡೋಣ್ರಿ. ಏನೇನು ಹೇಳ್ರಿ? ಕೆಟ್ಟದ್ ನೋಡ್ಬೇಡ್ರಿ, ಕೆಟ್ಟದ್ ಕೇಳ್ಬೇಡ್ರಿ, ಕೆಟ್ಟದ್ ಮಾತಾಡ್ಬೇಡ್ರಿ. ಯಾರನ್ನ ಭೇಟಿ ಆಗೋಕ್ಕಿಂತ ಮುಂಚೆ ಛತ್ರಛಾಯ ಇಲ್ಲದೆ ಮಾತಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಯಾವ ವ್ಯಕ್ತಿ ಯಾವ ಸಮಯದಲ್ಲಿ ನಿಮ್ ಜೊತೆ ಹಿಸಾಬ್ ಕಿತಾಬ್ ಚುಕ್ತು ಮಾಡಕ್ ಬಂದನ್ ಗೊತ್ತಿಲ್ಲ. ಸೊ ಯಾರೇ ವ್ಯಕ್ತಿ ಬಂದ್ರು ಮೊದಲ್ ಪಾಸ್, ಮೊದಲ್ ಮ್ಯಾಗ್ ಯೋಗ, ಆಮೇಲೆ ಮಾತಾಡ್ರಿ. ಊಟ, ನೀರು, ಲಕ್ಷ್ಯ. ಓಂ ಶಾಂತಿ. Thank you.